ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel Usha Kavitha Vlogss. navaratri ಯ ಒಂಬತ್ತು ದಿನಗಳಲ್ಲಿ ನಾಳೆ ನಾಲ್ಕನೇ ದಿನ ನಾಲ್ಕನೇ ದಿನ ದುರ್ಗಾದೇವಿಯು ಕೂಷ್ಮಾಂಡ ಅವತಾರದಲ್ಲಿ ಪೂಜೆನ ಸ್ವೀಕರಿಸ್ತಾಳೆ. ಅಂದರೆ ದುರ್ಗಾದೇವಿ ಒಂಬತ್ತು ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ಅವತಾರ ತಾಳಿ ಪೂಜೆನ ಸ್ವೀಕರಿಸ್ತಾಳೆ. ಹಾಗೆ ನಾಳೆ ಚತುರ್ಥಿಯ ದಿನ ಬಂದು ಕೂಷ್ಮಾಂಡೆ ಆಗಿ ಪೂಜೆನ ಸ್ವೀಕರಿಸ್ತಾಳೆ ದುರ್ಗೆಯು. ನಾಳೆ ಕೂಷ್ಮಾಂಡ ದೇವಿಗೆ ನೀವು ಸುವಾಸನೆಯುಳ್ಳ ಮಲ್ಲಿಗೆ ಹೂ ಅಂದರೆ ಆಕೆಗೆ ತುಂಬ ಇಷ್ಟ. ಸುವಾಸನೆಯುಳ್ಳ ಮಲ್ಲಿಗೆ ಹೂನ ಏರಿಸಿ ಪೂಜೆ ಮಾಡ್ಬೋದು. ಹಾಗೆ ಆಕೆಗೆ ಅರ್ಕಪತ್ರೆ ಅಂದರೆ ಎಕ್ಕದ ಎಲೆ, ಎಕ್ಕಿದ ಹೂವಿಂದ ಪೂಜೆ ಮಾಡೋದ್ರಿಂದ ಆಕೆಗೆ ತುಂಬ ಇಷ್ಟ ಆಗುತ್ತೆ. ಅರ್ಕಪತ್ರೆ ಅಂದರೆ ಎಕ್ಕದ ಹೂವು ಅಥವಾ ಎಕ್ಕದ ಎಲೆನ ಏರಿಸಿ ಆಕೆಗೆ ಪೂಜೆ ಮಾಡಿ ನಾಳೆ, ಅಥವಾ ನಿಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಈಡೇರಿಸ್ತಾಳೆ. ನೈವೇದ್ಯ ಬಂದು ಆಕೆಗೆ ಗೋಧಿ ಪಾಯಸ, ಗೋಧಿಯಿಂದ ಮಾಡಿದಂತಹ ನೈವೇದ್ಯ ಬಂದು ದುರ್ಗಾದೇವಿಯ ರೂಪವಾದಂತಹ ಕೂಷ್ಮಾಂಡ ದೇವಿಗೆ ತುಂಬ ಇಷ್ಟ. ನೈವೇದ್ಯ ಬಂದು ನೀವು ಗೋಧಿ ಪಾಯಸ ಇಟ್ಟು ಮಲ್ಲಿಗೆ ಹೂವು, ಅರ್ಕಪತ್ರೆ ಹಾಗೆ ಸುಗಂಧ ಭರಿತ ಪುಷ್ಪನ ಇಟ್ಟು ಪೂಜೆ ಮಾಡಿ ನಾಳೆ ಕೂಷ್ಮಾಂಡ ದೇವಿಗೆ. ಹಾಗೆ ಆಕೆಗೆ ನೀವು ಏನೇ ಅನಾರೋಗ್ಯ ಇದ್ದರೂ, ಯಾವುದೇ ರೀತಿಯ ರೋಗದಿಂದ ಬಳಲ್ತಾ ಇದ್ದರೆ ನಾಳೆ ಆಕೆಗೆ ನಾನು ಒಂದು ಸ್ತೋತ್ರ ಹೇಳ್ಕೊಡ್ತೇನೆ. ಆ ಸ್ತೋತ್ರನ ಹೇಳಿ ನೀವು ರಂಗೋಲಿ ಹಾಕಿ ಪೂಜೆ ಮಾಡೋದ್ರಿಂದ ನಿಮ್ಮ ಅನಾರೋಗ್ಯಗಳು, ಏನೇ ಕಾಯಿಲೆಗಳಿದ್ರೂ ಕೂಡ ಅದು ತುಂಬ ಬೇಗ ವಾಸಿ ಆಗುತ್ತೆ, ಹಾಗೆ ತುಂಬ ಬೇಗ ಪರಿಹಾರ ಆಗುತ್ತೆ. ನಾನು ನಿಮಗೆ ರಂಗೋಲಿನ ಹೇಳ್ಕೊಡ್ತೀನಿ ಈಗ. ಕೂಷ್ಮಾಂಡ ದೇವಿ ರಂಗೋಲಿ ಬಂದು ಸ್ವಲ್ಪ ದೊಡ್ಡದಾಗಿದೆ, ಮಂಡಲ ಎಲ್ಲ ಹಾಕಿ ನೀವು ಬರೀಬೇಕು. ನೀವು ಹೇಗೆ ರಂಗೋಲಿ ಹಾಕ್ತೀರ ಅನ್ನೋದ್ರ ಮೇಲೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ರಂಗೋಲಿಯಲ್ಲಿ ಕೂಷ್ಮಾಂಡ ದೇವಿ ಬಂದು ತನ್ನ ಪೂಜೆನ ಸ್ವೀಕರಿಸ್ತಾಳೆ ಅಂತ ಕೂಡ ಪುರಾಣದಲ್ಲಿ ಹೇಳ್ತಾರೆ. ಮೊದಲಿಗೆ ನಾನು ಶ್ರೀಕಾರನ ಬರ್ಕೊತಾ ಇದ್ದೀನಿ ರಂಗೋಲಿಗೂ ಮುಂಚೆ. ನಂತರ ನಕ್ಷತ್ರನ ಬರ್ಕೊತಿದ್ದೀನಿ. ಇಲ್ಲಿ ಮೂರು ಕೋನಗಳುಳ್ಳ ನಕ್ಷತ್ರನ ಬರ್ಕೊತಿದ್ದೀನಿ. ಯಾವುದೇ ರೀತಿಯ ಅನಾರೋಗ್ಯ ಆಗಿರ್ಬೋದು, ಯಾವುದೇ ರೀತಿಯ ರೋಗಗಳಾಗಿರ್ಬೋದು, ಕಾಯಿಲೆಗಳಿದ್ದವರು ಈ ಸರ ರಂಗೋಲಿನ ಹಾಕಿ ಪೂಜೆ ಮಾಡಿ ಸ್ತೋತ್ರನ ಹೇಳೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ನನಗೆ ಇಲ್ಲಿ ಮನೆ ಮೇಲೆ ಜಾಗ ಇಲ್ಲದೇ ಇರೋದ್ರಿಂದ ಆದಷ್ಟು ಚಿಕ್ಕದಾಗಿ ಬಿಡಿಸ್ತಾ ಇದ್ದೀನಿ. ನಿಮಗೆ ಜಾಗ ಇದ್ದರೆ ದೊಡ್ಡದಾಗಿ ಬಿಡಿಸ್ಬೋದು ದೇವ್ರ ಮನೇಲಿ. ನಕ್ಷತ್ರ ಹಾಕಿದ ನಂತರ ಅದಕ್ಕೆ ಒಂದು ವೃತ್ತಾಕಾರದ ಸುರುಳಿನ ಸುತ್ತಾ ಇದ್ದೀನಿ. ನಾನಿಲ್ಲಿ ಸರಿಯಾಗಿ ಹಾಕ್ಲಿಕ್ಕೆ ಆಗಿಲ್ಲ ಇವತ್ತು, ನೀವು ಕ್ಲೀನಾಗಿ ಹಾಕ್ಕೊಳ್ಳಿ. ಮಧ್ಯದಲ್ಲಿ ಶ್ರೀಕಾರನ ಬರ್ಕೊತಾ ಇದ್ದೀನಿ. ನಕ್ಷತ್ರದ ಮಧ್ಯದಲ್ಲಿ ಶ್ರೀಕಾರ, ನಕ್ಷತ್ರಕ್ಕೆ ಒಂದು ಸುರುಳಿ ವೃತ್ತಾಕಾರ, ಮತ್ತು ನಂತರ ಇನ್ನೊಂದು ಸುರುಳಿ ಆಕಾರದ ವೃತ್ತಾಕಾರನ ಹಾಕ್ಕೊತಾ ಇದ್ದೀನಿ ಇಲ್ಲಿ ನಾನು. ಸುರುಳಿ ಆಕಾರದ ವೃತ್ತಾಕಾರ ಹಾಕಿದ ಮೇಲೆ ನಾನು ನಾಲ್ಕು, ಈ ಕಡೆ ನಾಲ್ಕು ಚುಕ್ಕಿ, ಆ ಕಡೆ ನಾಲ್ಕು ಚುಕ್ಕಿ, ಒಟ್ಟಾಗಿ ಎಂಟು ಚುಕ್ಕಿಗಳನ್ನು ಇಟ್ಕೊತಾ ಇದ್ದೇನೆ. ಆ ಎಂಟು ಚುಕ್ಕಿಗಳಿಗೆ ಸೇರಿಸಿ ನಾವು ಮತ್ತೆ ದಳಗಳನ್ನ ಬರಿಬೇಕು. ನಾನು ಈ ಚುಕ್ಕಿಯಿಂದ ಆ ಚುಕ್ಕಿಗೆ ಸೇರಿಸಿ ಮೊದಲಿಗೆ ಒಂದು ಗೆರೆ ಹೇಳ್ಕೊತೀನಿ. ಎಲ್ಲ ಚುಕ್ಕಿನೂ ನಾವು ಸೇರಿಸ್ಕೋಬೇಕು.
ಒಟ್ಟು ಒಂಬತ್ತು ಒಂಬತ್ತು ದಳಗಳು ಬರುತ್ತೆ ನಿಮಗೆ ಟೋಟಲ್ ಆಗಿ ಹಾಕಿದ್ಮೇಲೆ. ಈ ರೀತಿ ಎಲ್ಲ ಚುಕ್ಕಿಗಳನ್ನ ನೀವು ಸೇರಿಸ್ಕೋಬೇಕು. ನಿಧಾನವಾಗಿ ಹಾಕಿ ರಂಗೋಲಿನ, ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಹಾಗಾಗಿ ನಿಧಾನವಾಗಿ ನೋಡಿಕೊಂಡು ಹಾಕಿ. ನಾನಿಲ್ಲಿ ರಂಗೋಲಿ ಪುಡಿನಲ್ಲಿ ಹಾಕ್ತಾಯಿಲ್ಲ, ಅಕ್ಕಿ ಹಿಟ್ಟಿಂದ ಹಾಕ್ತಾಯಿದ್ದೀನಿ. ಹಾಗಾಗಿ ಅಷ್ಟು ಕ್ಲಾರಿಟಿ ಇಲ್ಲ. ನೀವು ರಂಗೋಲಿ ಪುಡಿನಲ್ಲೇ ಹಾಕ್ಬೋದು. ನಮ್ಮ ಮನೇಲಿ ಮಗು ಇರೋದ್ರಿಂದ ಮಗು ರಂಗೋಲಿ ಪುಡಿ ತಿನ್ನುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಕ್ಕಿ ಹಿಟ್ಟಿಂದ ಹಾಕ್ತಾಯಿದ್ದೀನಿ ಮಣೆ ಮೇಲೆ. ಜೊತೆಗೆ ರಂಗೋಲಿನ ಎಲ್ಲೆಲ್ಲೂ ಹಾಕಬಾರ್ದು, ಮುಟ್ಟಾಗಿರೋ ಮೈಲಿಗೆ ಆಗಲಿ ಬೇರೆ ಯಾವುದೇ ರೀತಿಯ ಕಾಲ್ಧೂಳು ಯಾವುದೂ ಆಗಬಾರ್ದು. ದೇವ್ರ ಮನೆ ಕೋಣೆಯಲ್ಲಿ ಜಾಗ ಇದ್ದರೆ ನೀವು ಅಲ್ಲೇ ಹಾಕ್ಬೋದು ರಂಗೋಲಿನ, ಇಲ್ಲ ಅಂದರೆ ಮಣೆ ಮೇಲೆ ಹಾಕಿ ಅದನ್ನು ದೇವ್ರ ಮುಂದೆ ಇಟ್ಟು ನೀವು ಪೂಜೆ ಮಾಡ್ಬೋದು. ಈ ರೀತಿ ಒಂಬತ್ತು ದಳಗಳು ಬರೋ ಥರ ನೀವು ಚುಕ್ಕಿಗಳನ್ನ ಸೇರಿಸಿ ಹಾಕಿದ ಮೇಲೆ ಮೇಲೆ ಕೆಳಗೆ ಹಾಗೂ ಆ ಕಡೆ ಈ ಕಡೆ ಒಟ್ಟು ನಾಲ್ಕು ಶ್ರೀಕಾರನ ಬರ್ಕೊಳ್ಳಿ. ಇನ್ನು ನಾಲ್ಕು ಕಡೆಗೆ ನೀವು ತ್ರಿಶೂಲನ ಬರೀರಿ. ತ್ರಿಶೂಲ ಏನಕ್ಕೆ ಹಾಕ್ತೀವಿ ಅಂದರೆ ಕೂಷ್ಮಾಂಡ ದೇವಿ ತ್ರಿಶೂಲ ಹಿಡ್ಕೊಂಡು ಬಂದಿದ್ದಾಳೆ ದುರ್ಗಾ ಅವತಾರಿಯಾಗಿ. ಹಾಗಾಗಿ ನಾವು ತ್ರಿಶೂಲ ಹಾಕೋದ್ರಿಂದ ಕೂಷ್ಮಾಂಡ ದೇವಿ ಆಹ್ವಾನಿತಳಾಗಿ ಈ ರಂಗೋಲಿನಲ್ಲಿ ಬಂದು ಕೂತು ನಿಮ್ಮ ಪೂಜೆನ ಸ್ವೀಕರಿಸ್ತಾಳೆ ಅಂತ ಪುರಾಣಗಳಲ್ಲಿ ಹೇಳಲಾಗತ್ತೆ. ಹಾಗಾಗಿ ನಾನು ತ್ರಿಶೂಲನ ಹಾಕ್ ಹಾಕೊತಾ ಇದ್ದೀನಿ. ಇಲ್ಲಿ ತ್ರಿಶೂಲ ಹಾಕಿದ ನಂತರ ಅದಕ್ಕೆ ಅರ್ಶಿನ ಕುಂಕುಮ ಅಕ್ಷತೆ ಮತ್ತು ಹೂನ ಏರಿಸಿ ಪೂಜೆ ಮಾಡಿ. ನೀವು ಈ ರಂಗೋಲಿನಲ್ಲಿ ಕೂಷ್ಮಾಂಡ ದೇವಿನೇ ಬಂದು ಕೂತಿದ್ದಾಳೆ ಅಂತ ಹೇಳಿ ನೀವು ಪೂಜೆ ಮಾಡಬೇಕು. ನೀವು ಸಂಕಲ್ಪ ಮಂತ್ರ ಹೇಳಿ ಪೂಜೆ ಮಾಡೋದ್ರಿಂದ ಇನ್ನೂ ಬೇಗ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮಗೆ ನಾನು ಮುಂದಿನ ವೀಡಿಯೋದಲ್ಲಿ ಸಂಕಲ್ಪ ಮಂತ್ರ ಕೂಡ ತಿಳಿಸ್ಕೊಡ್ತೇನೆ, ಯಾವ ರೀತಿ ಸಂಕಲ್ಪ ಮಂತ್ರ ಹೇಳಬೇಕು, ತುಂಬ ಸರಳವಾಗಿ ಸಂಕಲ್ಪ ಮಂತ್ರ ಹೇಳೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕಂದರೆ ಯಾವುದೇ ಪೂಜೆ ಸಂಗ ಕೂಡ ಸಂಕಲ್ಪ ಇಲ್ಲದೆ ಪೂಜೆಗಳು ಮುಗಿಯೋದಿಲ್ಲ ಮತ್ತು ಫಲ ಕೊಡೋದಿಲ್ಲ. ಸಂಕಲ್ಪ ಹೇಳಿಲ್ಲ ಅಂದರೆ ನಿಮಗೆ ಪೂಜೆ ಅಷ್ಟಾಗಿ ಫಲ ಕೊಡೋದಿಲ್ಲ. ಹಾಗಾಗಿ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಸಂಕಲ್ಪ ಹೇಗೆ ಹೇಳೋದು ಮಂತ್ರನ ಅಂತ ಹೇಳ್ಕೊಡ್ತೇನೆ. ಈ ರೀತಿ ತ್ರಿಶೂಲಾಗೆ ಹಾಗೆ ಶ್ರೀಕಾರಗೆ ಎಲ್ಲದಕ್ಕೂ ಅರ್ಶಿನ ಕುಂಕುಮ ಅಕ್ಷತೆನ ಏರಿಸಿ ಮಧ್ಯದಲ್ಲಿ ಶ್ರೀಕಾರದ ಮಧ್ಯದಲ್ಲಿ ಹೂನ ಇಟ್ಟು ನೀವು ಗೋಧಿಯಿಂದ ಮಾಡಿದಂತಹ ಪಾಯಸ ಅಥವಾ ಏನೇ ನೈವೇದ್ಯ ಆಗಿರ್ಬೋದು, ಹೋಳಿಗೆ, ಯಾವುದೇ ರೀತಿಯ ನೈವೇದ್ಯ ಗೋಧಿಯಿಂದ ಮಾಡಿರೋಂಥ ನೈವೇದ್ಯನ ಇಟ್ಟು ಈ ರಂಗೋಲಿಗೆ ಅರ್ಕಪತ್ರೆಯನ್ನು ಏರಿಸಿ ನೀವು ಪೂಜೆ ಮಾಡಿ ನಾಳೆ ದಿನ. ಹಾಗೆ ನಾನು ನಿಮಗೆ ಸ್ತೋತ್ರ ಹೇಳ್ಕೊಡ್ತೀನಿ. ಆ ಸ್ತೋತ್ರನ ಒಂಬತ್ತು ಬಾರಿ ಹೇಳಬೇಕು ನಾಳೆ ನೀವು. ರಂಗೋಲಿ ಹಾಕಿ ಪೂಜೆ ಮಾಡಿದ ನಂತರ ಈ ಸ್ತೋತ್ರನ ಹೇಳಿ. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದದನಾ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೇ. ಈ ಶ್ಲೋಕನ ನೀವು ನಾಳೆ ಒಂಬತ್ತು ಸಾರಿ ಹೇಳಿ ಪೂಜೆ ಮಾಡಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ಹೋಗಿ ಬರ್ತೀನಿ.